ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ದಿನದಿಂದಲೂ ಅವರ ಒಂದು ಓಲೈಕೆ ರಾಜಕಾರಣ, ತುಷ್ಟೀಕರಣದ ರಾಜಕಾರಣ, ಕಾನೂನು ಸುವ್ಯವಸ್ಥೆ ವಿಚಾರದಲ್ಲಿ ಸಂಪೂರ್ಣವಾಗಿ ವಿಫಲವಾಗಿರುವಂಥದ್ದು, ಸ್ಪಷ್ಟತೆ ಇಲ್ಲದೆ ಅವರು ಖಂಡಿಸುವಂಥ ಪ್ರಯತ್ನವೂ ಮಾಡಿಲ್ಲ. ಎಲ್ಲೊಂದು ಕಡೆ ಸಾಫ್ಟ್ ಅಪ್ರೋಚ್, ಕೆಲವೊಂದು ಕಡೆ ಅಲ್ಪಸಂಖ್ಯಾತ ಓಲೈಕೆ ರಾಜಕಾರಣದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳಿಗೆ ಏನೊಂದು ತೀವ್ರವಾಗಿ ಬಹಳ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುವಂಥದ್ದು ವಿಫಲವಾಗಿರುವಂಥ ವಿಚಾರವನ್ನು ಇವತ್ತು QR code Congress danger ಅನ್ನುವಂಥ ಇವತ್ತು ಪೋಸ್ಟರ್ ಬಿಡುಗಡೆ ಮಾಡಿದ್ದೀವಿ. ಈ ಪೋಸ್ಟರ್ನಲ್ಲಿ QR ಕೋಡ್ನ ಸ್ಕ್ಯಾನ್ ಮಾಡೋ ಮೂಲಕ ಯಾವ ರೀತಿ ಕರ್ನಾಟಕದಲ್ಲಿ ನಡೆದಿರುವಂಥ ಕೆಲವಾರು ಘಟನೆಗಳನ್ನು ಜನ ವೀಕ್ಷಿಸ್ಬೋದು. ಲವ್ ಜಿಹಾದಿಯ ಏನೊಂದು ಹುಬ್ಬಳ್ಳಿಯಲ್ಲಿ ನಡೆದಂಥ ನೇಹ ಹಿರೇಮಠ ಅವರ ಘಟನೆ ಆಗಲಿ, ಆ ಮುಖ್ಯಮಂತ್ರಿಗಳು ಕೊಟ್ಟಂಥ ಹೇಳಿಕೆ ಆಗಲಿ, ಗೃಹ ಇಲಾಖೆ ಆಯುಕ್ತರು ಅಲ್ಲಿ ಕಮಿಷನರ್ ನಡೆದಂಥ ನಡವಳಿಕೆ ಆಗಲಿ, ಇವೆಲ್ಲವೂ ನೋಡಿದಾಗ ಆ ನೊಂದಂಥ ತಂದೆ ಮಗಳನ್ನು ಕಳ್ಕೊಂಡಂಥ ಕುಟುಂಬ ಎಷ್ಟು ನೊಂದಿದ್ದಾರೆ ಅನ್ನುವಂಥದ್ದು ನಾವೆಲ್ಲ ನೋಡಿದ್ವಿ. ಹಾಗಾಗಿ ಇವತ್ತು ಅಂಥ ಘಟನೆಗಳು ಇವತ್ತು ಭಯ ಭೀತಿಯ ವಾತಾವರಣ ಇಡೀ ರಾಜ್ಯದಲ್ಲಿ ನಿರ್ಮಾಣ ಮಾಡಿದೆ. ಇವತ್ತು ಕಾಲೇಜಿಗೆ ಹೆಣ್ಮಕ್ಳು ಹೋಗ್ಬೇಕಾ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದೆ. ಇದರ ಜೊತೆಯಲ್ಲೇ ರಾಮೇಶ್ವರಂ ಕೆಫೆಯಲ್ಲಿ ನಡೆದಂಥ ಬಾಂಬಿಂಗ್, ಅದನ್ನು ಸಹ ವೈಯಕ್ತಿಕ ವಿಚಾರ ಅಂತ ಮೊದಲನೇ ಹೇಳಿಕೆಗಳನ್ನ ಕೊಟ್ಟರು. ಮತ್ತೆ ಕಡೆಗೆ ಯಾವ ಕಾರಣದಲ್ಲಿ ಯಾರು ಮಾಡಿದ್ರು ಅನ್ನುವಂಥದ್ದು ಪತ್ತೆ ಹಚ್ಚುವಂಥದ್ದು ಆಗಿದೆ. ಈ ರೀತಿ ಕುಕ್ಕರ್ ಬಾಂಬ್ ವಿಚಾರದಲ್ಲಾಗಲಿ, ಭಯೋತ್ಪಾದಕರನ್ನ ಸೆರೆ ಹಿಡಿದಾಗ ಅವ್ರನ್ನ ಭಯೋತ್ಪಾದಕರಂತ ಕರೀಬೇಡಿ ಅಂತ ಹೇಳುವಂಥದ್ದು, ಇವೆಲ್ಲವೂ ಕೆಲವೊಂದು ಕಡೆ ಜೈ ಶ್ರೀರಾಮ್ ಅಂದರೆ ಹಲ್ಲೆ ಮಾಡುವಂಥದ್ದಾಗಲಿ, ಹನುಮಾನ್ ಚಾಲೀಸನ್ನ ಹಾಡ್ತಿದ್ರು ಹಲ್ಲೆ ಮಾಡುವಂಥದ್ದಾಗಲಿ, ಮೋದಿ ಬಗ್ಗೆ ಗೀತೆ ಬರಿತಿದ್ರು ಅಥವಾ ಯೂಟ್ಯೂಬ್ನಲ್ಲಿ ಅದನ್ನ ಹೋಸ್ಟ್ ಮಾಡಿ ಅದನ್ನ ಹಾಕಿದ್ರು ಹಲ್ಲೆ ಮಾಡುವಂಥದ್ದು, ಈ ರೀತಿ ನಿರಾಳವಾಗಿ ಎಲ್ಲಿ ಬೇಕಾದ್ರೆ ಏನು ಬೇಕಾದ್ರೆ ಮಾಡ್ಬೋದು ಅನ್ನುವಂಥ ಮನಸ್ಥಿತಿ ಇವತ್ತೆಲ್ಲ ಒಂದು ಕಡೆ ನಿರ್ಮಾಣ ಆಗಲಿಕ್ಕೆ ಮುಖ್ಯ ಕಾರಣಕರ್ತರು ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ. ಹಾಗಾಗಿ ಇದಕ್ಕೆ ನೇರ ಹೊಣೆ ಜವಾಬ್ದಾರಿ ಕಾಂಗ್ರೆಸ್ ಪಕ್ಷ. ಇಂಥ ಪಕ್ಷವನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡಬೇಕು. ಅವರ ನಿಜವಾದ ಸತ್ಯ, ನಿಜವಾದ ಅವರ ಓಲೈಕೆ ರಾಜಕಾರಣ ಮತ್ತು ತುಷ್ಟೀಕರಣದ ರಾಜಕಾರಣವನ್ನು ತಿಳಿಸುವಂಥ ಒಂದು ಕಾಂಗ್ರೆಸ್ ಡೇಂಜರ್, ಈ ಕಾಂಗ್ರೆಸ್ ಯಾವತ್ತೂ ಡೇಂಜರ್ ಅನ್ನುವಂಥದ್ದನ್ನ ಇವತ್ತು QR ಕೋಡನ್ನು ಬಿಡುಗಡೆ ಮಾಡುವಂಥದ್ದನ್ನು ಮಾಡಿದ್ವಿ.